ನಮಸ್ತೆ ವೀಕ್ಷಕರೇ, ಈ ಧಾರಾವಾಹಿಗಳು ಸ್ಟಾರ್ಟಿಂಗ್ ಅಲ್ಲಿ ಬಹಳ ಅದ್ಭುತವಾಗಿ ಬರುತ್ತೆ, ಎಲ್ಲರೂ ಅಡಿಕ್ಟ್ ಆಗ್ಬಿಡ್ತಾರೆ. ನೋಡ್ತಾ ನೋಡ್ತಾ ಇದೇ ಧಾರಾವಾಹಿ ನಮ್ ಫೇವ್ರೇಟ್ ಆಗ್ಬಿಡತ್ತೆ. ಒಂದಿನ ಮಿಸ್ ಮಾಡ್ದಿರ ನೋಡಕ್ ಶುರು ಮಾಡ್ಬಿಡ್ತೀವಿ. ಫೇವ್ರೆಟ್ ಧಾರಾವಾಹಿ ಯಾವ್ದು ಈಗ ಸದ್ಯಕ್ಕೆ ಅಂತ ಕೇಳಿದ್ರೆ ಅದೇ ಅದೇ ಧಾರಾವಾಹಿ ಹೆಸರು ಹೇಳ್ತಾ ಇರ್ತೀವಿ. ಹೀಗೆ ಹೋಗ್ತಾ ಇರೋ ಧಾರಾವಾಹಿನ ನಿರ್ದೇಶಕರು ಅದ್ಯಾಕೋ ಕತೆ ಎಲ್ಲ ಚೇಂಜ್ ಮಾಡಿ ವೀಕ್ಷಕರಿಗೆ ಇಷ್ಟ ಆಗದಿರೋ ಕತೆನ ತಗೊಂಡ್ ಬಂದು ಅವ್ರು ಇಷ್ಟ ಆಗೋ ಕ್ಯಾರೆಕ್ಟರ್ನ ಸಾಯಿಸಿ ಏನೇನೋ ಮಾಡಿ ಅವ್ರನ್ನ ಮತ್ತೆ ವಾಪಸ್ ಕರ್ಕೊಂಡ್ ಬಂದು ಏನೇನೋ ಮಾಡಿ ಕತೆ ಹಾಳು ಮಾಡಿ ಸೀರಿಯಲ್ನ ಫ್ಲಾಪ್ ಶೋ ಮಾಡ್ಬಿಡ್ತಾರೆ. ಅದೇ ರೀತಿ ಈಗ ಸದ್ಯಕ್ಕೆ ಕೆಲವು ಧಾರಾವಾಹಿಗಳೆಲ್ಲ ಅದೇ ದಾರಿ ಹಿಡಿದಿದೆ. ಅದರಲ್ಲಿ ಪುಟ್ಟಕ್ಕನ ಮಕ್ಕಳು ಒಂದು, ಈ ಕಡೆ ಕಲರ್ಸ್ ಕನ್ನಡದಲ್ಲಿ ಬಂದ್ರೆ ಭಾಗ್ಯಲಕ್ಷ್ಮಿ, ಲಕ್ಷ್ಮೀ ಬಾರಮ್ಮ, ಇದೆಲ್ಲದೂ ಸ್ಟಾರ್ಟಿಂಗ್ ಶುರು ಆದಾಗ ಬಹಳ ಅದ್ಭುತವಾಗಿ ಒಳ್ಳೆ ಟಿ ಆರ್ ಪಿ ತಗೊಂಬಂದು ಎಲ್ಲರೂ ನೋಡ್ತಾ ಇದ್ದಂತ ಧಾರಾವಾಹಿಗಳು. ಆದ್ರೆ ಈಗ ಯಾರಿಗೂ ಬೇಡ ಆಗಿರೋಂಥ ಧಾರಾವಾಹಿಗಳು. ಇದೇ ಲೈನಲ್ಲಿ ಈಗ ಹೊಸದಾಗಿ ಸೇರ್ಪಡೆ ಆಗಿರೋದು ಸೀತಾರಾಮ ಧಾರಾವಾಹಿ. ಇದು ಕೂಡ ಸ್ಟಾರ್ಟಿಂಗ್ ಅಲ್ಲಿ ತುಂಬಾ ಚೆನ್ನಾಗಿ ಬಂದಿತ್ತು, ಎಲ್ಲರ ಫೇವ್ರೇಟ್ ಆಗಿತ್ತು. ಸಿಹಿ ಆಕ್ಟಿಂಗ್ ಅಂತೂ ಸೂಪರ್ ಡೂಪರ್. ಸಿಹಿಗೋಸ್ಕರನೇ ಸುಮಾರು ಜನ ಧಾರಾವಾಹಿ ನೋಡ್ತಾ ಇದ್ರು. ಸೀತಾರಾಮ ಎಲ್ಲರ ಫೇವ್ರೇಟ್ ಜೋಡಿ ಆಗಿದ್ರು. ಅವ್ರ ಮದ್ವೆ ಆದ್ಮೇಲಂತೂ ಎಲ್ಲರಿಗೂ ಖುಷಿ ಆಯ್ತು, ಇದೇನು ಇಷ್ಟು ಬೇಗ ಮದ್ವೆ ಮಾಡಿಸ್ಬಿಟ್ರಲ್ಲ, ನಾವು ಅನ್ಕೊಂಡೇ ಇರ್ಲಿಲ್ಲ ಅಂತೆಲ್ಲ ಬಾಯಿ ಮೇಲೆ ಬೆರಳಿಟ್ಕೊಂಡಿದ್ರು. ಹೀಗೆ ಚೆನ್ನಾಗಿ ಸಾಕ್ತಾ ಇದ್ದಾಗ ಧಾರಾವಾಹಿಯಲ್ಲಿ ಏನಾಯ್ತಪ್ಪ ಅಂದ್ರೆ ಸಿಹಿ ತಂದೆ ತಾಯಿ ಯಾರೋ ಬೇರೆಯವರು, ಅವ್ರ ಎಂಟ್ರಿ ಆಯ್ತು. ಅವ್ರ ಪಾಲಾಗ್ತಾಳೆ ಸಿಹಿ ಅನ್ಕೊಂತಿರುವಾಗ್ಲೇ ಅವರಿಂದ ತಪ್ಪಿಸ್ಕೊಂಡು ಈಗ ವಾಪಸ್ ಸೀತಾರಾಮನ ಹತ್ರನೇ ಬಂದಿದ್ದಾಳೆ. ಆದ್ರೆ ಈಗ ಹತ್ತು ದಿನದ ಕೆಳಗಡೆ ಒಂದು ಪ್ರೋಮೋ ಬಿಟ್ಟಿದ್ರು. ಅದೇನಪ್ಪಾ ಅಂದ್ರೆ ಸಿಹಿ ಸತ್ ಹೋಗ್ತಾಳೆ, ಸಿಹಿ ಸೀತಾರಾಮನಿಂದ ದೂರ ಆಗ್ತಾಳೆ ಅಂತ. ಆಗ್ಲೇ ಎಲ್ಲರಿಗೂ ಶಾಕ್ ಆಗಿತ್ತು, ಇದೇನು ಎಲ್ಲರೂ ಸಿಹಿಗೋಸ್ಕರನೇ ಧಾರಾವಾಹಿ ನೋಡ್ತಾ ಇದ್ರೆ ಸಿಹಿನೇ ಸಾಯಿಸ್ಬಿಟ್ರಲ್ಲ ಅಂತ ಹೇಳಿ ಕೆಲವರು ಆಶ್ಚರ್ಯಪಟ್ಟಿದ್ರು. ಈಗ ನಿನ್ನೆ ಇನ್ನೊಂದು ಪ್ರೋಮೋ ಬಿಟ್ಟಿದ್ದಾರೆ. ಅದೇನಪ್ಪಾ ಅಂದ್ರೆ ಸಿಹಿ ಆಲ್ರೆಡಿ ಸತ್ ಹೋಗಿದ್ದಾಳೆ, ಸಿಹಿ ಆತ್ಮ ಎಲ್ಲ ಕಡೆ ಓಡಾಡ್ತಿದೆ, ಮನೆಗ್ ಬಂದಿದೆ. ಮನೆಗ್ ಬಂದಿದ್ರೆ ಸಿಹಿ ಫೋಟೋಕ್ಕೆ ಹೂವ ಹಾಕಿ ಸೀತಾ ಹಾಗೂ ರಾಮ ಶೋಕದಲ್ಲಿರ್ತಾರೆ. ಅದರಲ್ಲೂ ಸೀತಂಗಂತೂ ಹುಚ್ಚಿಡ್ದ್ಬಿಟ್ಟಿರತ್ತೆ. ಸಿಹಿನ ಕಳ್ಕೊಂಡು ಸಿಹಿನ ಕಷ್ಟಪಟ್ಟು ಬೆಳೆಸಿರ್ತಾಳೆ, ಮನೆಯವ್ರನ್ನೆಲ್ಲ ಎದುರು ಹಾಕೊಂಡು ಶ್ಯಾಮ್ ಹಾಗೂ ಶಾಲಿನಿಯಿಂದನೂ ಪಡ್ಕೊಂಡಿರ್ತಾಳೆ. ಅದಾದ್ಮೇಲೆ ಸಿಹಿ ಸತ್ತೋದ್ಮೇಲೆ ಅವಳಿಗೆ ಹುಚ್ಚಿಡಿಯೋದಂತೂ ಸಹಜ. ಇದನ್ನೆಲ್ಲ ನೋಡ್ತಿದ್ರೆ ವೀಕ್ಷಕರಿಗೆ ಹುಚ್ಚಿಡಿಯುತ್ತೆ ಈ ತರ ಸ್ಟೋರಿ ಲೈನ್ ಹೋಗ್ತಾ ಇದ್ರೆ. ಸೀತಂಗು ಈಗ ಹುಚ್ಚಿಡ್ದಿದೆ. ಆ ತರ ಪ್ರೋಮೋದಲ್ಲಿ ಈ ರೀತಿ ಇತ್ತು. ಇದನ್ನೆಲ್ಲ ಸಿಹಿ ನೋಡ್ತಾಳೆ, ಸಿಹಿ ಆತ್ಮ ನೋಡುತ್ತೆ, ಸೀತಮ್ಮಂಗೆ ಏನಾಯ್ತು, ಅಪ್ಪ ನಾನು ಇಲ್ಲೇ ಇದ್ರೂ ಅಪ್ಪ ಮಾತಾಡಿಸ್ತಿಲ್ಲ, ನನ್ನ ಫೋಟೋಗೆ ಯಾಕೆ ಹಾರ ಹಾಕಿದ್ದಾರೆ ಅಂತೆಲ್ಲ ನೋಡ್ತಾಳೆ. ಹಾಗೆ ಭಾರ್ಗವಿ ತಾತನ ಹತ್ರ ಹೇಳ್ತಾಳೆ, ಸೀತಂಗೇನೋ ಹುಚ್ಚಿಡ್ದಿದೆ, ರಾಮ್ಗೆ ಇನ್ನೊಂದು ಮದುವೆ ಮಾಡ್ಬೇಕು ಅಂತ ಹೇಳ್ತಾಳೆ. ಅದನ್ನ ಸಿಹಿ ಕೇಳಿಸ್ಕೊಂಡು ಸೀತಮ್ಮನ್ನ ಅಪ್ಪನಿಂದ ದೂರ ಮಾಡ್ಬಿಡ್ತಾರೆ, ಅಪ್ಪಂಗೆ ಇನ್ನೊಂದು ಮದುವೆ ಮಾಡ್ತಾರ, ಇದೆಲ್ಲ ಆಗ್ಬಾರ್ದು ಅಂತ ಯೋಚನೆ ಮಾಡ್ಕೊಂಡು ಬರ್ತಾ ಇರ್ತಾಳೆ. ಆವಾಗ ಅವಳ ಥರನೇ ಇರೋ ಇನ್ನೊಂದು ಮಗು ಸಿಹಿಗೆ ಕಾಣಿಸುತ್ತೆ, ಅದು ಸುಬ್ಬಿ ಅಂತೆ. ನಿರ್ದೇಶಕರ ತಲೆ ನೋಡಿ ಎಲ್ಲಿಂದ ಎಲ್ಲಿಗೆ ಓಡ್ತಾ ಇದೆ ಅಂತ ಹೇಳಿ ಸಿಹಿನ ಸಾಯಿಸಿ ಅವಳ ತರನೇ ಇನ್ನೊಬ್ಳು ಹುಡುಗಿನ ಮಾಡಿ ಅವಳನ್ನ ಸೀತನ್ ಜೊತೆ ಕಳಿಸೋ ಪ್ಲಾನೋ ಅಥವಾ ಏನೋ. ಸಿಹಿ ಆತ್ಮ ಯಾರಿಗೂ ಕಾಣಿಸ್ತಾ ಇರಲ್ಲ, ಆದ್ರೆ ಆ ಸುಬ್ಬಿ, ಸಿಹಿ ತರನೇ ಇರೋ ಸುಬ್ಬಿಗೆ ಸಿಹಿ ಆತ್ಮ ಕಾಣಿಸುತ್ತೆ. ಅವರಿಬ್ರು ಮಾತಾಡ್ಕೋತಾ ಇದ್ದಾರೆ, ಏನು ನನ್ ತರನೇ ಇದೆಯಲ್ಲ ಅಂತ ಹೇಳಿ. ಸಿಹಿ ಏನ್ ನಿನ್ನ ಹೆಸರು ಅಂತ ಕೇಳಿದಾಗ ಸುಬ್ಬಿ ಅಂತ ಆ ಆ ಮಗು ಹೇಳುತ್ತೆ. ನೀನು ಸುಬ್ಬಿ ಅಲ್ಲ ಸಿಹಿ ಅಂತ ಸಿಹಿ ಹೇಳ್ತಾಳೆ. ಸೊ ಇದಿಷ್ಟು ನಿನ್ನೆ ಬಿಟ್ಟಿರೋ ಪ್ರೋಮೋ ಆಗಿತ್ತು. ಇದನ್ನ ನೋಡಿದ್ಮೇಲಂತೂ ವೀಕ್ಷಕರಿಗೆ ಹುಚ್ಚೇ ಹಿಡಿತಾ ಇದೆ. ಸೀತನ್ ಸೀತಂಗ್ ಹುಚ್ಚಿಡ್ದಿರೋದಂತೂ ಒಂದು ರೀಸನ್ ಇದೆ, ಆದ್ರೆ ವೀಕ್ಷಕರಿಗೆ ಸೀತನ್ ನೋಡಿ, ಈ ಧಾರಾವಾಹಿನ ನೋಡಿ, ಸಿಹಿ ಸತ್ತೋಗಿರೋದನ್ನ ನೋಡಿ, ಇನ್ನೊಂದು ಸುಬ್ಬಿ ಬಂದಿರೋದ್ ನೋಡಿ ಎಲ್ಲ ಹುಚ್ಚಿಡ್ಬಿಟ್ಟಿದೆ. ಅದರಲ್ಲೂ ಆ ಪ್ರೋಮೋಗೆ ಬಂದಿರೋ ಕಮೆಂಟ್ಸ್ನ ನೀವು ನೋಡಬೇಕು, ಸಿಕ್ಕಾಪಟ್ಟೆ ಮಜವಾಗಿದೆ. ಇದು ಸೀತಾರಾಮ ಧಾರಾವಾಹಿ ಅಲ್ಲ, ಈ ಟೈಟಲ್ನ ಚೇಂಜ್ ಮಾಡಿ, ಸುಬ್ಬಿ ಆದ ಸಿಹಿ ಅಂತ ಚೇಂಜ್ ಮಾಡಿ. ನಾವು ಸಿಹಿಗೋಸ್ಕರನೇ ಧಾರಾವಾಹಿ ನೋಡ್ತಾ ಇದ್ರು ನೋಡ್ತಾ ಇರೋದು, ಈಗ ಸಿಹಿನೇ ಸಾಯಿಸ್ಬಿಟ್ರಲ್ಲ ಅಂತ ಕೆಲವ್ರು ಹೇಳ್ತಾರೆ. ಈ ಸೀರಿಯಲ್ನ ಫುಲ್ ಹಾಳು ಮಾಡ್ಬಿಟ್ರಿ, ದಯವಿಟ್ಟು ಎಂಡ್ ಮಾಡ್ಬಿಡಿ ಅಂತ ಕೆಲವ್ರು ಕೇಳ್ಕೊಂತಾ ಇದ್ರೆ, ಕೆಲವರು ಸುಬ್ಬಿನ ಕರ್ಕೊಂಬಂದು ಧಾರಾವಾಹಿನ ಗಬ್ಬೆ ಬಿಸ್ತಾ ಇದ್ದೀರಾ ಅಂತಾನು ಕೆಲವ್ರು ಹೇಳ್ತಿದ್ದಾರೆ. ಸೀತಾ ಹುಚ್ಚಿ ಆಗಲ್ಲ, ಧಾರಾವಾಹಿನ ನೋಡೋರು ಹುಚ್ಚರಾಗ್ತಾರೆ ಅಂತ ಕೆಲವ್ರು ಹೇಳಿದ್ರೆ, ಎಲ್ಲ ಡೈರೆಕ್ಟರ್ಗೂ ಏನಾಗಿದೆ, ಎಲ್ಲಾ ಧಾರಾವಾಹಿಗಳು ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ಕೆಲವ್ರು ಕೇಳ್ತಾ ಇದ್ದಾರೆ. ಇನ್ನು ಕೆಲವರು ಸೀರಿಯಲ್ಗೂ ಬಿಗ್ ಬಾಸ್ಗೂ ಕನೆಕ್ಟ್ ಮಾಡ್ತಿದ್ದಾರೆ. ಈ ಸೀರಿಯಲ್ಗಿಂತ ಬಿಗ್ ಬಾಸ್ ಎಷ್ಟೋ ಬೆಟರ್, ಬಿಗ್ ಬಾಸ್ನ ನೋಡ್ಬೋದು ಅಂತ ಕೆಲವ್ರು ಹೇಳ್ತಿದ್ರೆ, ಬಿಗ್ ಬಾಸ್ ಟಿ ಆರ್ ಪಿನ ಇವರು ಕಂಟ್ರೋಲ್ ಮಾಡಕ್ ಹೋಗಿ ಇವ್ರು ಟಿ ಆರ್ ಪಿನೇ ಕಳ್ಕೊತಾ ಇದ್ದಾರೆ ಅಂತ ಕೆಲವರು ಬಿಗ್ ಬಾಸ್ಗೂ ಈ ಸೀರಿಯಲ್ಗೂ ಹೋಲಿಕೆ ಮಾಡ್ತಿದ್ದಾರೆ. ಅಂದ್ರೆ ಬಿಗ್ ಬಾಸ್ನ ನೋಡ್ದಿರ ತಮ್ಮ ಸೀರಿಯಲ್ ನೋಡ್ಲಿ ಅಂತ ಹೇಳಿ ಕತೆನ ಏನೇನೋ ಮಾಡಕ್ ಹೋಗಿ ಏನೇನೋ ಅಧ್ವಾನ ಮಾಡ್ಕೋತಾ ಇದ್ದಾರೆ ಅಂತ ಅವರ ಅಭಿಪ್ರಾಯ. ಸೊ ನಿಮ್ಗೇನ್ ಅನ್ಸುತ್ತೆ ಈ ಕತೆ, ಸೀತಾರಾಮ ಸೀರಿಯಲ್ ಕತೆ ಈ ರೀತಿ ಹೋಗೋದ್ರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಸಿಹಿ ಸುಬ್ಬಿ ಆಗಿರೋದು ಸೀತಾ ಹುಚ್ಚಿ ಆಗಿರೋದ್ರ ಬಗ್ಗೆನೂ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಫಾಲೋ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಮಾಡಿ. ಧನ್ಯವಾದ.